ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಆರೋಗ್ಯ ಮತ್ತು ಪೌಷ್ಟಿಕ ಸಪ್ತಾಹ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಗೋಪಾಲಪುರ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮವನ್ನು ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಗೋಪಾಲಪುರ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮದ ಬಗ್ಗೆ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ಅರಿವು ಮೂಡಿಸಲಾಯಿತು. ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿದಿನ ಒಂದು ಒಂದು ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಅದೇ ರೀತಿಯಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಸೇರಿ ವರ್ಷಕ್ಕೆ ಒಂದು ಸಾರಿ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಸೇರಿ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕಾಂಶದ ಬಗ್ಗೆ ಅರಿವು ಮೂಡಿಸಿ ಹುಟ್ಟುವ ಮಕ್ಕಳ ಒಳ್ಳೆಯ ಆರೋಗ್ಯವಂತರಾಗಿ ಹುಟ್ಟಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಸಿಡಿಪಿಒ ಪಾರ್ವತಮ್ಮ, ಸಿಡಿಪಿಒ ಕಚೇರಿಯ ಮೇಲ್ವಿಚಾರಕರಾದ ಸೋಫಿಯಾ ಬಿ, ಸಿಡಿಪಿಒ ಕಚೇರಿಯ ಸಿಬ್ಬಂದಿಯಾದ ಗೀತಾರಾಜ್ ಹಾಗೂ ಕೋಟಗಲ್ ವ್ಯಾಪ್ತಿಗೆ ಒಳಪಟ್ಟಿರುವ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕಿಯರು ಹಾಜರಿದ್ದರು.
ಹೊಲದಲ್ಲಿ ಆದಂಥ ಕಡಲೆ ಬೀಜ ಎಲ್ಲ ಇಟ್ಟು, ಹೆಸರು ಕಾಳು, ಮೊಳಕೆ ಕಾಳುಗಳ ಎಲ್ಲ ಇಟ್ಟು ನೀಟಾಗಿ ಮಾಡಿದ್ದಾರೆ. ಏನು ಪೋಷಣೆ, ಮಕ್ಕಳಿಗೆ ಯಾವ ಪೋಷಣೆ ಸಿಗುತ್ತೆ ಅದ್ರ ಬಗ್ಗೆ ಈಗಾಗಲೇ ಅವ್ರಿಗೆ ಬಗ್ಗೆ ತಿಳಿಸಿದ್ದೀವಿ. ಅದೇ ಥರನೇ ಅವರೆಲ್ಲನೂ ಅಡಾಪ್ಟ್ ಮಾಡಿಕೊಂಡು ಪ್ರಯತ್ನ ಪಟ್ಟು ಎಲ್ಲನೂ ಮಾಡಿದ್ದಾರೆ. ಈ ಸರ್ಕಾರ ಆಮೇಲೆ ಒಂದು ಸರ್ಕಲಲ್ಲಿ ಇದು ಮಾಡ್ತಾ ಇದ್ದಾರೆ. ಲಾಸ್ಟ್ ಎಲ್ಲ ಸೇರಿಟ್ಟು ಒಂದು ಇದು ಮಾಡ್ತೀವಿ. ಲಾಸ್ಟ್ ಮಂತ್ ಎಂಡಲ್ಲಿ ಒಂದು ಇದು ಮಾಡ್ತೀವಿ. ಇದು ವರ್ಷ ಪೂರ್ತಿ ನಡೀತದೆ ಪ್ರೋಗ್ರಾಮ್. ಅಂದರೆ ಇದು ಸುಮ್ಮನೆ ಮಾಸಾಚರಣೆ ಮಾಡ್ತಾ ಇಲ್ಲ, ವರ್ಷ ಪೂರ್ತಿನೂ ಪೋಷಣ ಅಭಿಯಾನ ಅಂತ ಪೋಷಣ ಅಭಿಯಾನ ಅಂತ ಮಾಡೋದಿಲ್ಲ. ಈ ಥರ ಪೋಷಣೆ ಅಂಶ ಕೊಡಬೇಕು ಅಂತ ಗೌರ್ಮೆಂಟಿಂದ ಎಲ್ಲ ಥರ ಸಪ್ಲೈ ಮಾಡ್ತಾ ಇದ್ದಾರೆ. ಅದೇ ಥರ ಸಪ್ಲೈ ಮಾಡಿ ಇದು ಮಾಡೋದು.
ವರ್ಷ ಪೂರ್ತಿ ಅಂದ್ರೆ?
ಪ್ರತಿ ವರ್ಷನೂ ಪ್ರತಿ ದಿವಸನೂ ಮಕ್ಕಳಿಗೆ ಮೊಟ್ಟೆ, ಹಾಲು, ಯಾರು ಇದಿರ್ತಾರೆ ಮ್ಯಾಮು ಸ್ಯಾಮ್ ಪೌಷ್ಟಿಕ ಮಕ್ಕಳು, ಆ ಮಕ್ಕಳಿಗೆ ಎಲ್ಲರೂ ಮ್ಯಾಮು ದುಡ್ಡು ದುಡ್ಡು ಕೊಟ್ಟು ಒಂದು ಇದು ಮಾಡ್ತಾರೆ.
నువ్వే చెప్పాలా?
ಇದು ಮಾಡ್ತಾರೆ, ಒಂದು ಈಕ್ವಲ್ ಮಟ್ಟಕ್ಕೆ ಮಾಡೋದೇ ಮಾಡ್ತಾರೆ. ಅದೇ ಥರ ಇದೊಂದು ವರ್ಷಕ್ಕೆ ಒಂದು ಸತಿ ಇದು ಮಾಡ್ತಾರೆ, ಸೆಪ್ಟೆಂಬರ್ ಮಾಡ್ತಾರೆ, ಸೆಪ್ಟೆಂಬರ್ ಮಾಡ್ತಾರೆ.
నువ్వు కలుపుకుంటా ఆయనకి తెలియదు పాపమా.
ಇದು ನಮಗೆ ಕಂಟಿನ್ಯೂ ನಡೀತಾ ಇದೆ. ವರ್ಷ ಪೂರ್ತಿ ಆಹಾರ ಕೊಡ್ತಾರೆ ಮಕ್ಕಳು, ಇದು ಮಾಡೋದು ಎಲ್ಲ ಮಾಡ್ತಾರೆ.
ಈ ದಿನ ಈ ದಿನ ಗೋಪಾಲ್ಪುರದಲ್ಲಿ ಪ್ರತಿ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಸೆಪ್ಟೆಂಬರ್ ಮಾಹೆಯ ಪೋಷಣ್ ಮಾಸಾಚರಣೆಯನ್ನು ಎಲ್ಲ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದು, ಅದೇ ರೀತಿ ಈ ದಿನ ಗೋಪಾಲ್ಪುರ ಅಂಗನವಾಡಿ ಕೇಂದ್ರದಲ್ಲಿಯೂ ನಾವು ಪೋಷಣ್ ಮಾಸಾಚರಣೆಯನ್ನು ಹಮ್ಮಿಕೊಂಡು ಈ ದಿನ ಬಂದ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ತಿಳುವಳಿಕೆಯನ್ನು ನೀಡಲಾಗಿದೆ.
ಪ್ರತಿ ತಿಂಗಳು ಅಂಗನವಾಡಿ ಕೇಂದ್ರಗಳಲ್ಲಿ ಪೋಷಣ್ ಶಿಬಿರ ಅಂತ ಮಾಡ್ತೀವಿ.
ತಿಂಗಳಿಗೆ ಒಂದ್ಸಲ, ಅದೇ ಥರ ವರ್ಷಕ್ಕೆ ಒಂದ್ಸಲ ಪೋಷಣ ಪೋಷಣ್ ಮಾಸಾಚರಣೆ ಅಂತ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ತಿಂಗಳು ಒಂದೊಂದು, ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ. ಅದೇ ಥರ ಸರ್ಕಲ್ ಒಂದು ದಿನ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತೀವಿ. ಇದರಿಂದ ಏನಂತಂದ್ರೆ, ಗರ್ಭಿಣಿ ಬಾಣಂತಿಗೆ ಯಾವ ಥರ ಪೌಷ್ಟಿಕಾಂಶಗಳು ಸಿಗುತ್ತೆ, ಏನು ಆಹಾರ ತಗೋಬೇಕು ಅಂತ ಒಂದು ಮಕ್ಕಳ ಗರ್ಭಿಣಿ ಬಾಣಂತಿಗೆ, ಮಕ್ಕಳಿಗೆ ಒಂದು ತಿಳುವಳಿಕೆ ನೀಡೋದಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಮತ್ತು ರಾಜ್ಯ ಸರ್ಕಾರದ ಕಾರ್ಯಕ್ರಮ ಎರಡೂ ಆಗಿರೋದ್ರಿಂದ ಪ್ರತಿ ಅಂಗನವಾಡಿಯಲ್ಲೂ ಸಹ ಪೋಷಣ್ ಮಾಸಾಚರಣೆ ಪ್ರತಿ ತಿಂಗಳು ಮಾಡ್ತೀವಿ. ಪ್ರತಿ ತಿಂಗಳೆಲ್ಲ, ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡ್ತೀವಿ. ವರ್ಷಕ್ಕೊಂದ್ಸಲ ಒಂದು ಸರ್ಕಲಲ್ಲಿ ಒಂದ್ಸಲ ಮಾಡ್ತೀವಿ. ಇದು ಅದೇ ಗರ್ಭಿಣಿ ಬಾಣಂತಿಯರಿಗೆ ನಾವು ಪೌಷ್ಟಿಕಾಂಶ ಯಾವ ಥರ ತಗೋಬೇಕು, ಅದನ್ನ ಅವರು ಯಾವ ಥರ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇರಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮನ ನಾವು ಆಯೋಜನೆ.